ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇವತ್ತು ನಮ್ಮ ಅಣ್ಣನ ಮನೆ ಗೃಹಪ್ರವೇಶ, ಅಲ್ಲಿಗೆ ಬಂದಿದ್ದೀವಿ. ನಮ್ಮ ರಿಲೇಷನ್ ಅವ್ರನ್ನೆಲ್ಲ ಪರಿಚಯ ಮಾಡಿಕೊಟ್ಟು ಅವರು ಯಾವ ಥರ ಮನೆ ಕಟ್ಟಿದ್ದಾರೆ ಅಂತ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಬನ್ನಿ ಇವಾಗ ಹೋಗೋಣ. ನಮ್ಮ ಅಣ್ಣ ನಮ್ಮ ಅದಕ್ಕೆ ತಿಂಡಿ ತಿನ್ನೋಕೆ ಹೋಗ್ತಾ ಇದ್ದಾರೆ. ಅದಕ್ಕೆ ಆಯ್, ನಮ್ಮ ಅಣ್ಣ ಆಯ್ ಮಾಡ್ತಾ ಇದ್ದಾರೆ. ನನ್ನ ತಮ್ಮ ಪ್ರಮೋದ್ ಆಯ್ ಮಾಡಪ್ಪ. ನಮ್ಮ ಚಿಕ್ಕಮ್ಮನ ಮಗಳು. ಗೃಹಪ್ರವೇಶ ನಡೀತಾ ಇರೋದು ತ್ಯಾಮಗಂಡ್ಲಲ್ಲಿ ನಡೀತಾ ಇರೋದು, ಅಲ್ಲಿಗೆ ಬಂದಿದ್ದೀವಿ. ಎಲ್ಲರನ್ನೂ ಈಗ ಎಲ್ಲ ಕೂತಿದ್ದಾರೆ, ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡ್ ಬರ್ತೀವಿ.
ಎಲ್ಲ ನಮ್ಮ ರಿಲೇಷನ್ ಎಲ್ಲ ಬಂದಿದ್ದಾರೆ. ಎಲ್ಲ ನಮ್ಮ ಆಂಟಿದಿರು ಕುತ್ಕೊಂಡಿದ್ದಾರೆ, ಕಾಫಿ ಕುಡಿತಾ ಇದ್ದಾರೆ. ಅಂದರೆ ಅಮ್ಮನ ಮನೆ ಕಡೆ ರಿಲೇಷನ್ ಅವ್ರದ್ದು ನಡೀತಾ ಇರೋದು. ತುಂಬ ಜನ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ, ಎಲ್ಲ ಊರಿಂದನೂ ಎಲ್ಲರೂ ಬಂದಿದ್ದು. ಎಲ್ಲರನ್ನೂ ಮಾತಾಡ್ಸ್ಕೊಂಡು ಈಗ ಒಳಕ್ಕೆ ಹೋಗ್ತಾ ಇದ್ದೀನಿ. ಪೂಜೆ ಇವಾಗ ನಡೀತಾ ಇದೆ, ಇನ್ನೂ ಈಗ ಟೈಮ್ 12 ಗಂಟೆ.
ಮಂಗಳಂ ಓಂಕಾರ ಮಂಗಳಂ, ಎಲ್ಲ ರೂಪ ತಾನಾಗಿರುವ ಗುರುವೇ ಮಂಗಳಂ, ಸದ್ಗುರುವೇ ಮಂಗಳಂ. ಓಂ ನಮೋ ನಾರಾಯಣಾಯ ಮಂಗಳಂ, ಓಂ ನಮೋ ನಾರಾಯಣಾಯ ಮಂಗಳಂ. ರಮಾರಮಣ ಗೋವಿಂದ, ಇಂದಿರಾರಮಣ ಗೋವಿಂದ, ಲಕ್ಷ್ಮೀ ವಲ್ಲಭ ಗೋವಿಂದ. ಶ್ರೀ
ಪೂಜೆ ನಡೀತಾ ಇತ್ತಲ್ಲ, ಹಂಗೆ ನಾನು ಅಡುಗೆ ಏನೇನು ಮಾಡಿದ್ದಾರೆ ಅಂತ ನೋಡೋಕೆ ಬಂದೆ. 3 ಥರ ಪಲ್ಯ ಮಾಡಿಸಿದ್ರು, ದೋಸೆ, ಪೂರಿ, ವಾಂಗಿಬಾತು, ಆಮೇಲೆ ಒಬ್ಬಟ್ಟು, ಒಬ್ಬಟ್ಟಿನ ಸಾಂಬಾರು, ಗೋಬಿ ಮಂಚೂರಿ, ತುಂಬ ಅಡುಗೆ. ಆಮೇಲೆ ಪಪ್ಪು ಸಾರು. ಅಡುಗೆ ಮಾತ್ರ ತುಂಬಾ ಚೆನ್ನಾಗಿತ್ತು. ಯಾರೋ ತುಮಕೂರವ್ರಂತೆ, SRS catering ಅವರು ತುಂಬಾ ಚೆನ್ನಾಗಿ ಮಾಡಿಸಿದ್ರು ಅಡುಗೆ. ಐಟಮ್ಗಳು ಅಷ್ಟೇ ಸಿಕ್ಕಾಪಟ್ಟೆ ಮಾಡಿಸಿದ್ರು. ತಿನ್ನೋಕ್ಕೆ ಸ್ವಲ್ಪ ಇದಾಯಿತು, ಸ್ವೀಟ್ ಅಂತೆ ಎಲ್ಲನೂ. ಅಡುಗೆ ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಎಲ್ಲ ವಿಡಿಯೋ ಮಾಡ್ಕೊಂಬಂದೆ, ಯಾಕಂದರೆ ಪೂಜೆ ನಡೀತಾ ಇತ್ತು. ಆಗಲೇ ಅರ್ಧ ಪೂಜೆ ನಡೀತಿತ್ತಲ್ಲ, ಇನ್ನೇನು ಒಳಗೋಗೋದು ಅಂದ್ಬಿಟ್ಟು ಎಲ್ಲ ವಿಡಿಯೋ ಮಾಡ್ಕೊಂಬರೋಣ, ಏನೇನು ಅಡುಗೆ ಮಾಡ್ತಾವ್ರೆ ಅಂತ ನೋಡ್ಕೊಂಡು ಬಂದೆ. ನೋಡಿ, ಇಲ್ಲಿ ಇದಕ್ಕೆ ದೋಸೆಗೆ ರೆಡಿ ಮಾಡ್ಕೊತಾಯಿದ್ರು. ಚೆನ್ನಾಗಿ ಚಪ್ರ ಎಲ್ಲ ಹಾಕ್ಸಿದ್ದಾರೆ ಕುತ್ಕೊಳ್ಳೋಕ್ಕೆ. ಆಮೇಲೆ ಜನ ಊಟ ಮಾಡೋಕ್ಕೆ ಒಂದು ಕಡೆ, ಆಮೇಲೆ ಊಟಕ್ಕೆ ಜನ ನಿಂತು ಕಾಯಬೇಕು ಅಂತ ಅಂದರೆ ಅಲ್ಲೂ ಕುತ್ಕೊಳ್ಳೋಕೆ ಸಪ್ರೇಟಾಗಿ ಎಲ್ಲ ಪೆಂಡಲ್ಗಳು ಹಾಕ್ಸಿದ್ರು. ಆ ಚಪ್ರನೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಹಾಕ್ಸಿದ್ದಾರೆ ಗೊತ್ತಾ. ಮನೆ ಮಾತ್ರ ತುಂಬಾ ಚೆನ್ನಾಗಿ ಕಟ್ಸ್ಕೊಂಡಿದ್ದಾರೆ. ತ್ರಿಬಲ್ ಬೆಡ್ರೂಮ್ ಮನೆ ಕಟ್ಟಿಸ್ಕೊಂಡಿರೋದು. ಆಮೇಲೆ ಒಳಗಡೆನೂ ಅಷ್ಟೇ ತುಂಬ ಜಾಗ ಬಿಟ್ಕೊಂಡಿದ್ದಾರೆ. ಮುಂದಕ್ಕೆ ಏನಾದ್ರು ಮನೇಲಿ ಒಂದು ಫಂಕ್ಷನ್ ಮಾಡ್ಬೋದು ಅಂದರೆ ಒಳಗೇನೆ ಪೆಂಡಲೆಲ್ಲ ಹಾಕ್ಸ್ಕೊಂಡು ಮಾಡ್ಕೊಬೋದು. ನೋಡಿ, ಇದು ಇಲ್ಲಿ ಮನೆ ಪಕ್ಕ ಜಾಗ ನೋಡಿ, ಇದು ಮನೆ ಮುಂದೆ ಇಷ್ಟು ಜಾಗ ಬಿಟ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಕಟ್ಕೊಂಡಿದ್ದಾರೆ. 3 ಸೈಟ್ ಏನೋ ಅವ್ರ ಮನೆ ಇರೋದೇನೋ, ಅದ್ರಲ್ಲಿ ಮನೆ 3 ತ್ರಿಬಲ್ ಬೆಡ್ರೂಮ್ ಮನೆ ಕಟ್ಟಿಸ್ಕೊಂಡು ಮಿಕ್ಕಿದ ಜಾಗ ಮಾಡ್ಕೊಂಡಿದ್ದಾರೆ. ಈಗ ಪೂಜೆ ನಡೀತಾ ಐತೆ, ಮಹಾಮಂಗಳಾರತಿ.
ಪೂಜೆ ಎಲ್ಲ ಆಯಿತು. ಆಮೇಲೆ ಮೆರವಣಿಗೆ ದೇವ್ರುಗಳ್ನು ಕರೆಸಿದ್ರು, ಗಂಗಮ್ಮನ ಕರೆಸಿದ್ರು, ಆಂಜನೇಯ ಸ್ವಾಮಿನ, ಆಮೇಲೆ ಚೌಡೇಶ್ವರಿ ದೇವ್ರನ್ನ ಕರೆಸಿದ್ರು. ಅಲಂಕಾರ ಮಾತ್ರ ದೇವ್ರುಗಳಿಗೆ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಆಮೇಲೆ ಐನವರು ಅಷ್ಟೇ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾಯಿದ್ರಲ್ಲ, ತುಂಬಾ ಚೆನ್ನಾಗಿ ಪೂಜೆಗಳು ಮಾಡಿಕೊಟ್ಟಿದ್ದಾರೆ. ರಾತ್ರಿ ಎಲ್ಲ ಹೋಮಗಳಾಗಿದೆ. ನಾವು ಒಂದು ದಿವಸ ಮುಂಚೆನೇ ಹೋಗ್ಬೇಕಾಯ್ತು, ಹೋಗೋಕ್ಕಾಗಲಿಲ್ಲ. ನಮ್ಮ ಅಮ್ಮಂಗೆ ಹುಷಾರಿರ್ಲಿಲ್ಲ, ಅವ್ರಿಗೆ ಬೆನ್ನಲ್ಲಿ ಉಸಿರಿಟ್ಕೊಂಬಿಟ್ಟಿತ್ತು. ನಾವು ಬೆಳಗ್ಗೆ ಬಂದು ಎಲ್ಲರೂ ನನ್ನ ಮಾತಾಡ್ಸಿದ್ರು. ಆಮೇಲೆ ನನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು. ಎಲ್ಲರಿಗೂ ಧನ್ಯವಾದ ಅಂತ ಕೇಳ್ಕೊತೀನಿ. ಎಲ್ಲ ಊರಿಂದನೂ ನೆಂಟರುಗಳು ಬಂದಿದ್ದರು. ಮನೆ ಮಾತ್ರ ತುಂಬಾ ಚೆನ್ನಾಗಿ ಕಟ್ಟಿಸ್ಕೊಂಡಿದ್ದಾರೆ ನೋಡಿ. ಅಡುಗೆ ಮನೆ ಎಲ್ಲ ವರ್ಕ್ಗಳು ಆಗೋಗಿದೆ, ವುಡ್ ವರ್ಕ್ ಎಲ್ಲನೂ ಮಾಡಿಸ್ಕೊಂಬಿಟ್ಟಿದ್ದಾರೆ. ಅಡುಗೆ ಮನೆಯಲ್ಲೇ ಸಪ್ರೇಟಾಗಿ ಸ್ಟೋರ್ ರೂಮನ್ನು ಕಟ್ಟಿಸ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಮನೆ ಕಟ್ಟಿಸ್ಕೊಂಡಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ಎಲ್ಲ ನೋಡಿ ವುಡ್ ವರ್ಕ್ ಎಲ್ಲ ಮಾಡಿಸಿದ್ರು. ಎಲ್ಲ ಥರ ಡಿಸೈನು ಅಷ್ಟೇ, ಅಲ್ಲಲ್ಲಿ ಈ ಥರ ಲೈಟ್ಗಳ್ದೇ ಆಗಿರ್ಬೋದು, ಡಿಸೈನ್ದೆಲ್ಲ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಎಲ್ಲ ನೋಡ್ಕೊಂಡು ಇವಾಗ ರೂಮ್ಗಳು ತೋರಿಸ್ತೀನಿ, ಯಾವ ಥರ ರೂಮ್ಗಳಿದೆ ಅಂತ ನೋಡಿ. ಮಂಗಳಾರತಿಗಳು ಕೊಡ್ತಾ ಇದ್ದಾರೆ, ಮಂಗಳಾರತಿ ತಗೊತಾ ಇದ್ದಾರೆ. ತುಂಬ ಜನ, ಒಳ್ಳೆ ಮದುವೆಗೆ ಸೇರಿದಂಗೆ ಜನ ಸೇರಿದ್ರು ಗೃಹಪ್ರವೇಶಕ್ಕೆ. ಇದು ಮಾಸ್ಟರ್ ಬೆಡ್ರೂಮ್ ಅಂತೀವಲ್ಲ ನೋಡಿ ಅದು. ಇಲ್ಲಿ ಇದು ರಂಗೋಲಿ ಅಂತಾರಲ್ಲ, ಅದನ್ನು ಬಿಡಿಸಿದ್ದಾರೆ. ವುಡ್ ವರ್ಕೇ ಆಗಿರ್ಬೋದು, ವಾರ್ಡ್ರೂಬ್ ಆಗಿರ್ಬೋದು, ಡ್ರೆಸ್ಸಿಂಗ್ ಟೇಬಲ್ ಆಗಿರ್ಬೋದು, ತುಂಬಾ ಎಲ್ಲ ಚೆನ್ನಾಗೈತೆ. ಆಮೇಲೆ ಕಿಟಕಿಗಳು ಅಷ್ಟೇ ತುಂಬಾ ಗಾಳಿ ಬೆಳಕು ಬರೋಂಗೆ ಇಟ್ಕೊಂಡಿದ್ದಾರೆ. ಆಮೇಲೆ ಇದು ಅಷ್ಟೇ, ವಾಶ್ರೂಮು ಅಷ್ಟೇ ನೋಡಿ ಎಷ್ಟು ದೊಡ್ಡದಾಗಿ ಕಟ್ಕೊಂಡಿದ್ದಾರೆ ಗೊತ್ತಾ. ತುಂಬಾ ಚೆನ್ನಾಗಿತ್ತು ಮನೆ ಮಾತ್ರ. ನಮಗೂ ಯಾವಾಗ ಈ ಕನಸು ನನಸಾಗುತ್ತೋ ಅಂತ ಅನಿಸುತ್ತೆ. ಈ ಸಲ ಎಲ್ಲಾರ್ದು ಬರೇ ಗೃಹಪ್ರವೇಶ ಐತೆ. ಮೊನ್ನೆ ಒಂದು 2 ತಿಂಗಳು ಮುಂಚೆ ಎಲ್ಲಾರ್ದು ಮದುವೆಗಳು ನಡೀತು, ನಮ್ಮ ಮಾವನ ಮಕ್ಳವ್ರದ್ದೆಲ್ಲ. ಇವಾಗ ಎಲ್ಲರ ಮನೆದು ಗೃಹಪ್ರವೇಶ ನಡೀತೈತೆ. ನಮ್ಮ ಮನೆಗೂ ಯಾವಾಗ ನಾವು ಕಟ್ಟಿಸ್ಕೊಂಡು ನಮ್ಮದು ಆಸೆ ನೆರವೇರುತ್ತೋ ಗೊತ್ತಿಲ್ಲ. ಆ ರೂಮ್ ಪಕ್ಕನೇ ಇನ್ನೊಂದು ರೂಮ್ ಇದೆ, ಇದು ಮಗಳಿಗೆ, ಇದು ಅವರು ಕಟ್ಕೊಂಡಿದ್ದಾರೆ ನಮ್ಮ ಅಣ್ಣನ ಮತ್ತಿಗೆ. ಇದು ಮಗಳಿಗೆ ಅಂತ ಮಗುಂಗೆ ಮೇಲ್ ಕಟ್ಟಿದ್ದಾರೆ. ನಮ್ಮ ಚಿನ್ನಿ ಅವಳು ಆಯಿ ಮಾಡ್ತಾ ಇದ್ದಾಳೆ, ಆಂಟಿ ವಿಡಿಯೋ ಎಲ್ಲ ಚೆನ್ನಾಗಿ ಬರ್ತೈತೆ ನೋಡ್ತೀವಿ ಆಂಟಿ ಅಂತ ಇದ್ಲು, ಅವಳು ಆಯಿ ಮಾಡಿದ್ಲು. ಎಲ್ಲ ನೋಡ್ಕೊಂಡು ಮಾತಾಡ್ಸ್ಕೊಂಡು, ಇದು ದೇವ್ರ ಮನೆ ನೋಡಿ, ಲಕ್ಷ್ಮಿನೂ ಕುಂಡಿಸಿದ್ದಾರೆ. ದೇವ್ರ ಮನೆಯೂ ಅಷ್ಟೇ ತುಂಬಾ ಚೆನ್ನಾಗಿ ಕಟ್ಟಿಸಿದ್ದಾರೆ. ಎಲ್ರಿಗೂ ಮನೆ ಇಷ್ಟ ಆಗೈತೆ, ಅಷ್ಟು ಚೆನ್ನಾಗಿ ಕಟ್ಟಿಸಿದ್ದಾರೆ. ಎಲ್ಲ ಇವಾಗ ನೋಡಿಕೊಂಡು ಇವಾಗ ಗಂಡ ಹೆಂಡ್ತಿ ಪೂಜೆ ಕೂತಿದ್ರಲ್ಲ, ಅವ್ರಿಗೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ಆರತಿಗಳು ಮಾಡ್ತಾಯಿದ್ದಾರೆ. ನಮ್ಮ ಅಣ್ಣ ಅಂದರೆ ದೊಡ್ಡಮ್ಮನ ಮಗ ಆಗಬೇಕು ನನಗೆ. ನಮ್ಮ ಪ್ರಭಾ ಬಂದು ಮಾವನ ಮಗಳಾಗ್ತಾರೆ, ಅಂದರೆ ಸೋದ್ರ ಮಾವನ ಮಗಳನ್ನೇ ನಮ್ಮ ಅಣ್ಣ ಮದುವೆ ಆಗಿದ್ದು, ಇಬ್ಬರೂ ರಿಲೇಷನು. ನಮ್ಮ ಆಂಟಿದಿರೆಲ್ಲ ಸೇರಿಕೊಂಡು ಆರತಿ ಮಾಡ್ತಾ ಇದ್ದಾರೆ. ಪ್ರತಿ ಒಂದು ಊರಿಂದನೂ ಬಂದಿದ್ದಾರೆ ಜನ, ತುಂಬಾ ಜನ ಸೇರಿದ್ದಾರೆ. ಹೇಳಿಲ್ವಾ ಆವಾಗಲೇ ಮದುವೆಗೆ ಜನ ಸೇರಿದಂಗೆ ಗೃಹಪ್ರವೇಶಕ್ಕೆ ಸೇರಿದ್ದಾರೆ. ಅಂದರೆ ನಮ್ಮ ಅಣ್ಣಂದು ಹೋಟ್ಲಿದೆ ತ್ಯಾಮಗೊಂಡ್ಲಲ್ಲೇ, ಅದರಿಂದನೂ ಅವ್ರಿಗೆ ಫ್ರೆಂಡ್ ಸರ್ಕಲ್ ಜಾಸ್ತಿ, ರಿಲೇಷನು ಅಷ್ಟೇ, ಹೇಳಿರೋರೆಲ್ಲನೂ ಬಂದಿದ್ದಾರೆ. ನಮ್ಮ ಚಿನ್ನಿ ಅವಳ ಅಪ್ಪ ವಿಡಿಯೋ ಮಾಡ್ತಾ ಇದ್ದಾರೆ ನೋಡಪ್ಪ ಅಂದರು, ನಮ್ಮ ಅಣ್ಣ ನಗ್ತಾ ಇದ್ದಾರೆ. ಆರತಿ ಎಲ್ಲ ಮಾಡಿದಾಯಿತು. ಇವಾಗ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಮಂಗಳಾರತಿ ಕೊಟ್ಟು ಎಲ್ಲರಿಗೂ ತೀರ್ಥ ಪ್ರಸಾದ ಕೊಡ್ತಾ ಇದ್ದಾರೆ. ನಾವು ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಇವಾಗ ಊಟಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ನೋಡ್ಬೋದು ನೀವು ಎಲ್ಲ ಎಷ್ಟು ಜನ ಸೇರಿದಾರಂತೆ. ಆಚೆನೂ ಕೂತಿದ್ರು. ಮನೆ ಮಾತ್ರ ತುಂಬಾ ಚೆನ್ನಾಗಿ ಕಟ್ಟಿಸ್ಕೊಂಡಿದ್ದೀರಾ, ವುಡ್ ವರ್ಕ್ ಮಾಡಿಸಿರೋದೇ ಆಗಿರ್ಬೋದು, ಎಲ್ಲನೂ ಅಷ್ಟೇ, ಎಲ್ಲೂ ಜಾಗ ವೇಸ್ಟ್ ಮಾಡಿಲ್ಲ.
ದೇವ್ರ ಅಲಂಕಾರಗಳು ಮಾತ್ರ, ದೇವ್ರುಗಳು ಮಾತ್ರ ತುಂಬಾ ಚೆನ್ನಾಗಿ ಅದನ್ನು ಕುಂಡಿಸಿದ್ರು, ಚೆನ್ನಾಗೂ ಅಲಂಕಾರಗಳು ಮಾಡಿಸಿದ್ರು ಎಲ್ಲ. ನಾವು ಈಗ ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ನೋಡಿ ಆಚೆ ಬಂದೆ. ಇದು ಮೇಲ್ಗಡೆ ಅದು ಮೆಟ್ಲುಗಳು ಅಷ್ಟು ಎಷ್ಟು ದೊಡ್ಡದಾಗಿದೆ ಗೊತ್ತಾ, ಒಂದೇ ಸಲ 3 ಜನ ಹತ್ಕೊಬೋದು, ಅಷ್ಟು ದೊಡ್ಡದಾಗಿ ಕಟ್ಟಿಸ್ಕೊಂಡಿದ್ದಾರೆ. ಇದು ಅವ್ರ ಮಗಂಗೆ ಕಟ್ಟಿಸ್ಕೊಂಡಿರೋದು. ಅವನು ಪಾಪ ಕೆಲಸದಲ್ಲಿ ಪಾಪ ಬ್ಯುಸಿಯಾಗೋಗಿದ್ದ, ಅವನ್ನೆಲ್ಲೂ ನಾನು ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಎಲ್ಲ ವರ್ಕು ಆಗೋಯ್ತು, ಇನ್ನೇನಿಲ್ಲ. ಅವ್ರು ಆ ಮನೆಯಿಂದ ಈ ಮನೆಗೆ ಸಾಮಾನುಗಳು ಶಿಫ್ಟ್ ಮಾಡ್ಕೊಬೇಕಷ್ಟೇ. ಎಲ್ಲ ಮಾಡ್ಕೊಂಡು ನೋಡಿ ಇವಾಗ ಊಟಕ್ಕೆ ಬಂದೆ. ಎಲ್ಲರೂ ಊಟಕ್ಕೆ ಕೂತಿದ್ರಲ್ಲ, ಎಲ್ಲರೂ ನನ್ನ ಕಡೆಯಿಂದ ವಿಡಿಯೋ ಮಾಡ್ಕೊಂಬಂದೆ. ಯಾರನ್ನೂ ಮಾತಾಡ್ಸೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಜನ ಅಷ್ಟೊಂದು ಕುಂಕುಮ ಕೊಡೋದು, ಪ್ರಸಾದ ಕೊಡೋದು, ಜನ ತುಂಬ ಇದ್ರಲ್ಲ, ಅದಕ್ಕೇ ಯಾರನ್ನೂ ಮಾತಾಡ್ಸೋಕ್ಕಾಗಿಲ್ಲ. ಬಂದ್ರ ಬಂದ್ರಾನು ಅಂತ ಅಂದ್ಬಿಟ್ಟು ಪ್ರಸಾದ ತೊಗೊಂಡು ಬಂದು ಇವಾಗ ನೋಡಿ ಫೋಟೋ ಇಡ್ಸ್ಕೊಳಕ್ಕೆ ನಿಂತ್ಕೊಂಡಿದ್ದೀವಿ ಎಲ್ಲರೂ. ನಾನು, ನಮ್ಮಮ್ಮ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಎಲ್ಲನೂ ಹಂಗೆ ಒಟ್ಟಿಗೆ ಫೋಟೋ ಇಡ್ಸ್ಕೊಂಡು. ಪ್ರಭಾ ತುಂಬಾ ಚೆನ್ನಾಗಿ ಮನೆ ಕಟ್ಟಿಸ್ಕೊಂಡಿದ್ದೀರಾ ಪ್ರಭಾ. ಎಲ್ಲ ಮುಗಿಸ್ಕೊಂಡು ಇವಾಗ ನೋಡಿ ಹೊರಟಿದ್ದೀವಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಸಿ you, ಬಾಯ್. ಎಲ್ಲರಿಗೂ ನಮಸ್ಕಾರ.